ತನ್ನ ನಂಬಿದ ಇತ್ತಲಾಗರಿ ತನ್ನ ನಂಬಿದ ಭಕ್ತರನ್ನು ಪೊರೆಯುವರೆ ನೆಲೆಸಲ, ನಂಬಿದ ಭಕ್ತರನ್ನು ಪೊರೆಯುವರೆ ನೆಲೆಸಲ. ಉತ್ತಮದ ನೆಲೆಯರಸಿ ಬರುತ್ತಿದೆ ಪೃಥ್ವಿಯಲ್ಲಿ, ಉತ್ತಮದ ನೆಲೆಯರಸಿ ಬರುತ್ತಿದೆ ಪೃಥ್ವಿಯಲ್ಲಿ. ಉತ್ತಮದ ನೆಲೆಯರಸಿ ಬರುತ್ತಿದೆ ಪೃಥ್ವಿಯಲ್ಲಿ.
ಎಲ್ಲವೂ ನನ್ನ ಸಂಕಲ್ಪದಂತೆಯೇ ಸಾಗುತ್ತಾ ಉಂಟು. ವೈಕುಂಠಾಧಿಪತಿಯಾದಂತಹ ಶ್ರೀಮನ್ನಾರಾಯಣನಾದ ನಾನು ಕ್ಷೀರಾಬ್ಧಿಯ ಮೇಲೆ ತೇಲಿಬಿಟ್ಟಿರುವಂತಹ ಶೇಷ ತಲ್ಪದ ಮೇಲೆ ಶಯನಿತನಾಗಿ ನನ್ನದೇ ಆಗಿರುವಂತಹ ಯೋಚನಾ ಲಹರಿಯಲ್ಲಿ ವಿಹರಿಸುತ್ತಾ ಇರುವಂತಹ ಸಂದರ್ಭ, ಗರ್ವದ ಗಿರಿಯನ್ನು ಅಧಿರೋಹಿಸಿ ಅಲ್ಲಿಗೆ ಧಾವಿಸಿ ಬಂದಂತಹ ಮುನಿವರೇಣ್ಯರಾದಂತಹ ಭೃಗು ಮಹರ್ಷಿಗಳು ತಮ್ಮ ಎಡಗಾಲಿನಿಂದ ನನ್ನ ವಕ್ಷಸ್ಥಳಕ್ಕೆ ಝಾಡಿಸಿ ಒದ್ದರು. ಆ ಸಂದರ್ಭದಲ್ಲಿ ಅವರ ಪದದಲ್ಲಿರುವಂತಹ ಭೃಗು ಲಾಂಛನವನ್ನು ಸೆಳೆದುಕೊಳ್ಳುವುದರ ತನ್ಮುಖೇನವಾಗಿ ಅವರ ಅಹಂಕಾರ ಪ್ರಮತ್ತಿಗೆ ತಿಲಾಂಜಲಿಯನ್ನೇನೋ ಇರಿಸಿದೆ. ಆದರೆ ಮುನಿವರನ ಪದಸ್ಪರ್ಶನದಿಂದಾಗಿ ತನಗಪಮಾನವಾಯಿತೆಂದು ಇನ್ನು ನಾನು ಈ ವೈಕುಂಠ ನಗರಿಯಲ್ಲಿ ಇರುವುದಿಲ್ಲವೆನ್ನುವುದಾಗಿ ಕ್ರುದ್ಧಳಾಗಿ ನುಡಿಯುತ್ತಾ ಮರು ಮಾತನಾಡದೆಗೆ ತಿರುಗಿಯೂ ನೋಡದೆಗೆ ನನ್ನ ಸಹಧರ್ಮಿಣಿಯಾದಂತಹ ಲಕ್ಷ್ಮೀದೇವಿಯು ಅವನಿಯಲ್ಲಿರುವಂತಹ ಕರವೀರಪುರದತ್ತ ಸಾಗಿಯೇ ಬಿಟ್ಟಳಲ್ಲ. ಸತಿಯನ್ನು ಅನುನಯಿಸುತ್ತಾ ಅರಸುವ ನೆವನವನ್ನೇ ಮುಂದಿರಿಸಿಕೊಂಡು ನನ್ನಲ್ಲಿರುವಂತಹ ಗುಣವಿಶೇಷತೆಗಳೆನ್ನುವುದು ಕಾಂಬರ ಕಣ್ಣಿಗೆ ಕಾಣದೇ ಇರುವ ತೆರದಲ್ಲಿ ನನ್ನಲ್ಲಿಯೇ ಅಡರಿಸಿಕೊಂಡು ಮಾನುಷ ದೇಹಧಾರಿಯಾಗಿ ನಾನು ಭುವಿಯನ್ನು ಸ್ಪರ್ಶಿಸಿದ ಹಾಗಾಯಿತು. ಅವನಿಯನ್ನು ಸ್ಪರ್ಶಿಸಿದೊಡನೆಗೆ ಹಿಂದಿನ ಅವತಾರಗಳಲ್ಲಿ ನಾನು ಕೊಟ್ಟಿರುವಂತಹ ನುಡಿಗಳನ್ನ ಪೂರ್ಣೀಕರಿಸುವುದಕ್ಕೆ ಇದುವೇ ಸುಕಾಲವೆಂದು ನನ್ನ ಮನವು ಸಾರಿ ಹೇಳ್ತಾ ಉಂಟು. ಎಲ್ಲಕ್ಕಿಂತಲೂ ಮಿಗಿಲಾಗಿ ಕಲಿಯುಗದ ಆದಿಭಾಗವೆನ್ನುವುದು ಈಗಾಗಲೇ ಪ್ರಾರಂಭವಾಗಿ ಹೋಗಿದೆ.
ಹೌದು.
ಈಗಿನ ಯುಗಮಾನದಲ್ಲಿ ಈ ಅವನಿಯಲ್ಲಿ ಧರ್ಮ ಸೂಕ್ಷ್ಮತೆಯನ್ನು ಸುಸ್ಥಿರಗೊಳಿಸುವುದಕ್ಕಾಗಿ ಪರಮ ಪವಿತ್ರವಾಗಿರುವಂತಹ ಧಾರ್ಮಿಕ ಕ್ಷೇತ್ರವೊಂದನ್ನು ಸ್ಥಾಪಿಸಿ ಇಲ್ಲಿಯೇ ನೆಲೆಗೊಳ್ಳುವಂತಹ ಮನವನ್ನು ಮಾಡಿದ್ದೇನೆ. ಈ ಹಿಂದೆ ಸಿರಿಯನ್ನು ನನ್ನ ವಕ್ಷಸ್ಥಳದಲ್ಲಿ ಧರಿಸಿದವನು ನಾನಾದ್ದರಿಂದ ಆ ಸಿರಿಯ ಕಾರಣದಿಂದಲೇ ಭುವಿಯ ನಿವಾಸವು ನನ್ನ ಪಾಲಿಗೆ ಪ್ರಾಪ್ತವಾಗಿರುವುದರಿಂದ ಸಿರಿಯ ಪ್ರತಿದ್ಯೋತಕವಾಗಿರುವಂತಹ ಶ್ರೀಯೊಂದಿಗೆ ನಿವಾಸವನ್ನು ಸೇರಿಸಿಕೊಂಡು ಶ್ರೀನಿವಾಸನೆಂಬ ಅಭಿಧಾನವನ್ನು ನಾನೇ ಇರಿಸಿಕೊಂಡಂತಾಯಿತು.
ಎಲ್ಲಕ್ಕಿಂತಲೂ ಮಿಗಿಲಾಗಿ ಅವನಿಯಲ್ಲಿ ವಾಸಿಸಲು ಯೋಗ್ಯವಾದ ಸುಪ್ರದೇಶವೊಂದು ನನಗೆ ಬೇಕಲ್ವೇ?
ಹೌದು.
ಹಾಗಾಗಿ ಕಾಲವನ್ನು ವಿಳಂಬಿಸುವುದಲ್ಲ, ಪಂಚಭೌತಾತ್ಮಿಕವಾದಂತಹ ತತ್ವವನ್ನು ತನ್ನಲ್ಲಿ ಸಮ್ಮೇಳಿಸಿಕೊಂಡಿರುವಂತಹ ಪ್ರಕೃತಿಯ ರಮಣೀಯವಾದ ಸೌಂದರ್ಯವನ್ನು ಆಸ್ವಾದಿಸುತ್ತಾ ಸುಸ್ಥಳವನ್ನು ಶೋಧಿಸುತ್ತಾ
ತಿರುಮಲೆಯ ಗಿರಿಯಲ್ಲಿ ತಿರುಮಲೆಯ ಗಿರಿಯಲ್ಲಿ ಮೊಲಗುಲೆ ಮೊಲಗುಲೆ ಗಜ ಸಿಂಹ ಗಜ ಸಿಂಹ ಮುಂಗುಸಿಗಾವು ವೆಲಸಿ ನಲಿವುದ ಕಂಡು ವೆಲಸಿ ನಲಿವುದ ಕಂಡು ನಲಿಯುದ ಕಂಡು. ನೆಲೆಸಲು ಪರಮ ಸುಸ್ಥಳ ಎನ್ನುತ್ತ ಗುಪ್ತದಿ ಹರಿಯೋ ನಿಂದ. ನೆಲೆಸಲು ಪರಮ ಸುಸ್ಥಳ ಎನ್ನುತ್ತ ಗುಪ್ತದಿ ಹರಿಯೋ ನಿಂದ. ನೆಲೆಸಲು ಪರಮ ಸುಸ್ಥಳ ಎನ್ನುತ್ತ ಗುಪ್ತದಿ ಹರಿಯೋ ನಿಂದ.
ವಾಸಸ್ಥಾನಕ್ಕೆ ಯೋಗ್ಯವಾದಂತಹ ಸುಪ್ರದೇಶವನ್ನು ಶೋಧಿಸುತ್ತಾ ನಾನೀಗ ಬಂದು ನಿಂತಿರುವುದು ಇದುವೇ ತಿರುಮಲೆಯ ಗಿರಿಯಲ್ವೇ? ಒಂದು ಸುತ್ತಲೂ ಕಣ್ಣರಳಿಸಿ ಕಾಣುತ್ತಾ ಇದ್ದೇನೆ. ಎಂತಹ ಕಡು ಚೋದ್ಯಮಯವಾದಂತಹ ದೃಶ್ಯಾವಳಿಯನ್ನು ಇಲ್ಲಿ ನಾನು ಕಾಣ್ತಾ ಇದ್ದೇನೆ. ಈ ಪ್ರಕೃತಿಯಲ್ಲಿ ವಿದಿತವಾದಂತಹ ನಿಯಮಾನುಷ್ಠಾನಕ್ಕೆ ವೈರುಧ್ಯವೋ ಎಂಬಂತೆಯೇ ಒಂದು ಕಡೆಯಲ್ಲಿ ಹುಲಿ ಮೊಲಗಳೆರಡು ತಮ್ಮದಾಗಿರುವಂತಹ ವಿರೋಧಾಭಾಸವನ್ನ ಮರೆತು ಪರಸ್ಪರ ಅನ್ಯೋನ್ಯಮಯವಾಗಿ ಆಟವಾಡುತ್ತಾ ಇವೆಯಲ್ಲ. ಇನ್ನೊಂದು ಕಡೆಯಲ್ಲಿ ಹಾವು ಮುಂಗುಸಿಗಳು ಕೂಡ ಇದೇ ರೀತಿಯಲ್ಲಿ ವರ್ತಿಸುತ್ತಲಿವೆ. ಪಕ್ಷಿಗಳೆಲ್ಲವೂ ಪಂಚಮದ ಇಂಚರದ ಧ್ವನಿಯಲ್ಲಿ ಕಲರವವನ್ನು ಹೊಮ್ಮಿಸುತ್ತಾ ಉಂಟು. ಸಸ್ಯ ಶ್ಯಾಮಲೆಯು ನಿತ್ಯ ಹರಿದ್ವರ್ಣೆಯಾಗಿ ಕಂಗೊಳಿಸುತ್ತಾ ಇದ್ದಾಳೆ. ಇದೆಲ್ಲವನ್ನು ಗಮನಿಸಿದಾಗ ಇಂತಹ ಶಾಂತಿ, ಸಹಬಾಳ್ವೆ, ಧರ್ಮ ಸಮೃದ್ಧಿಯನ್ನೇ ತನ್ನಲ್ಲಿ ಸಮ್ಮೇಳಿಸಿಕೊಂಡಿರುವಂತಹ ಈ ತಿರುಮಲಗಿರಿಯೇ ನನ್ನ ವಾಸಸ್ಥಾನಕ್ಕೆ ಯೋಗ್ಯವಾದ ಸುಪ್ರದೇಶವೆಂದು ನನ್ನ ಮನವು ಸಾರಿ ಹೇಳುತ್ತಾ ಉಂಟು. ಬಂದಾವಾಗಲಿನಿಂದಲೂ ನನ್ನನ್ನು ನಾನೇ ಪರಾಮರ್ಶಿಸಿಕೊಳ್ತಾ ಇದ್ದೇನೆ. ಯಾವುದೋ ಒಂದು ದುಗುಡ ದುಮ್ಮಾನವೆನ್ನುವುದು ನನ್ನನ್ನು ಆವರಿಸುತ್ತಾ ಉಂಟು. ಚಿನ್ಮಯಾತ್ಮಕನೆಂದೆನಿಸಿಕೊಂಡಿರುವಂತಹ ಈ ಕೇಶವನಿಗೂ ಕೂಡ ಮನೋಕ್ಲೇಶವೇ ಎನ್ನುವುದಾಗಿ ನಾನು ಆಲೋಚಿಸುತ್ತಾ ಇರುವಂತಹ ಸಂದರ್ಭ ಒಂದು ಸತ್ಯಾಂಶವೆನ್ನುವುದು ನನ್ನ ಮನಸ್ಸಿಗೆ ಸ್ಪಷ್ಟೀಕೃತವಾಗುತ್ತಾ ಉಂಟು. ವೈಕುಂಠ ಲೋಕದಲ್ಲಿ ನಾನು ಶೇಷತಲ್ಪದ ಮೇಲೆ ಶಯನಿತನಾಗಿದ್ದವ. ನನ್ನ ಬಹುಮುಖ್ಯ ಅವತಾರಗಳಾಗಿರುವಂತಹ ರಾಮ ಹಾಗೂ ಕೃಷ್ಣಾವತಾರದಲ್ಲಿ ಧರ್ಮ ಸಂಸ್ಥಾಪನಾ ನನ್ನ ಕೈಂಕರ್ಯದಲ್ಲಿ ವಿಶಿಷ್ಟವಾದ ಸೇವಾದಾನವನ್ನಿತ್ತವನಿದ್ದಾನೆ ನನ್ನ ಪ್ರಿಯ ಸಖನಾದ ಆದಿಶೇಷ. ಇಂದು ನನ್ನ ಮನದಲ್ಲಿ ಉದಿಸಿದಂತಹ ಸಂಕಲ್ಪವನ್ನು ಪೂರ್ಣೀಕರಿಸುವಂತಹ ಧಾವಂತದಲ್ಲಿ ಶೇಷನೊಬ್ಬನನ್ನೇ ವೈಕುಂಠ ನಗರಿಯಲ್ಲಿ ಬಿಟ್ಟು ಬಂದವನು ನಾನಿದ್ದೇನೆ. ಬಹುಶಃ ಶೇಷನಿಲ್ಲ ಎನ್ನುವಂತಹ ವಿಚಾರಧಾರೆಯು ಮನೋಕ್ಲೇಶವಾಗಿ ನನ್ನನ್ನು ಬಾಧಿಸುತ್ತಾ ಇದ್ದಿರಬಹುದು. ಈ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳುವ ಪರಿಯಂತು ಎನ್ನುವುದಾಗಿ ಆಲೋಚಿಸುತ್ತಾ ಇರುವಂತಹ ಸಂದರ್ಭ ಭವ್ಯವಾದ ವಲ್ಮೀಕವೊಂದು ನನ್ನ ಚಿತ್ತವನ್ನು ಸೆಳೆಯುತ್ತಾ ಇದೆಯಲ್ಲ. ಈ ಅವನಿಯಲ್ಲಿರುವಂತಹ ಭಾವುಕ ಪ್ರಪಂಚವು ಯಾ ಆಸ್ತಿಕ ವರ್ಗದವರು ಶೇಷನ ಆವಾಸ ಸ್ಥಾನ ವಲ್ಮೀಕ ಎನ್ನುವುದಾಗಿ ಭಾಸಿಸಿ ಆರಾಧನಾ ಪರಿಕ್ರಮವನ್ನು ಕೈಗೊಳ್ಳುತ್ತಾ ಇದೆ. ಇದೇ ವಿಚಾರಧಾರೆಯನ್ನು ಮುಂದಿರಿಸಿಕೊಂಡು ನನ್ನದಾದಂತಹ ಲೀಲಾತಿಶಯವನ್ನು ಲೋಕಾಂತರದಲ್ಲಿ ತಾತ್ವಿಕ ಸ್ವರೂಪದಲ್ಲಿ ಪ್ರಚುರಪಡಿಸುವುದಕ್ಕಾಗಿ ಕಾಣುತ್ತಾ ಇರುವಂತಹ ವಲ್ಮೀಕದಲ್ಲಿ ಐಕ್ಯನಾಗಿರ್ತೇನೆ.
ಮತ್ತೆ ಯೋಗಿಯೇ ನಡೆಯುವುದು, ಯೋಗಿಯೇ ನಡೆದು
ನಾನು ಯಾರು, ನೀನು ಯಾರು?
ನಾನು ನಾನೇ, ನೀನು ನೀನೆ.
ಎಂತತ್ತ ನಾನು ನಾನೇ, ನಾನು ನೀನೆ?
ಮತ್ತೆ ನಾನೇ ನಾನೇ, ನೀನೇ.
ಹಿಂದೇನು ಮುಂದೇನು?
ಹಿಂದೆ ಹಿಂದೆ, ಮುಂದೆ ಮುಂದೆ. ಎಂತ ಎಂತ ಮಾರೇವ?
ಎಂತ ಮಾಡುದು ನನಗೆ ಗೊತ್ತಾಗ್ತಿಲ್ಲ ಈಗ.
ಹೌದು, ರಗಳೆ ಆಯ್ತಲ್ಲ ಈಗ.
ರಗಳಿ ಅಲ್ಲ, ಇದು ಯಾರ್ಯಾರು ನಂಬಿಕೊಂಡು ಬಂದ್ರೆ ನಮ್ಮ ಜೀವಕ್ಕೆ ಅಪಾಯ ಉಂಟು ಅಂತ ಇವತ್ತು ಗೊತ್ತಾಯ್ತು.
ಹೌದು, ಅಲ್ಲ ಹಿಂದೆ ಅಂತ ಹಿಂದೆ ಅಂತ.
ಹಿಂದೇನು ಮುಂದೇನು?
ನೀ ಸ್ವಲ್ಪ ಸುಮ್ಮನೆ ಇರ್ತೇ ಮಾರ. ಇಷ್ಟೊತ್ತಿಗೆ ಇಲ್ಲಿ ಬಂದ್ಕೊಂಡು ಹಿಂದೆ ಅಂತ ಮುಂದೆ ಅಂತ ಅವ್ರೆ. ನಾ ಮಧ್ಯಾಹ್ನ ಊಟ ಮಾಡಿದ್ದೆ ಮಾಡ್ಲಿಲ್ಲ ಅದು ನೆನಪಿಲ್ಲ, ಮನ್ಕೊಂಡು ಹೇಳಲೇ ಇಲ್ಲ. ನಾನು ನನ್ನ ತಲೆ ವಿಷಯ ನನಗೆ.
ನಿನಗೆ ಯಾವುದೂ ನೆನಪಾಗುವುದಿಲ್ಲ.
ಇಲ್ಲಪ್ಪ.
ನೆನಪು ನಾನು ಬರೆಸ್ತೇನೆ.
ಹೌದು, ಹೇಗೆ?
ಇದು ನನ್ನ ಹಸ್ತವನ್ನ ನಿನ್ನ ಶಿರದ ಮೇಲೆ.
ಬಾಬಾರೋ ಒಬ್ಬ ಬಾಬಾರೋ ಬಾಬಾರೋ ಗೋಪ ಗೋಪಾಲ ಗೋಪಾಲ ಹರಿವನಮಾಲ. ಬಾಬಾರೋ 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 ಗೋಪ ಗೋಪಾಲ ಗೋಪಾಲ ಹರಿವನಮಾಲ ಗೋಪಾಲ ಹರಿವನಮಾಲ ಹರಿವನಮಾಲ ಹರಿವನಮಾಲ. ಶ್ರವಣದ ನಟ್ಟಿರುಳ ರಾತ್ರಿಯಲ್ಲಿ, ಶ್ರವಣದ ನಟ್ಟಿರುಳ ರಾತ್ರಿಯಲ್ಲಿ, ದೇವಕಿಯ ಎಂಟನೆಯ ಗರ್ಭದಲ್ಲಿ, ದೇವಕಿಯ ಎಂಟನೆಯ ಗರ್ಭದಲ್ಲಿ, ದೇವಕಿಯ ಎಂಟನೆಯ ಗರ್ಭದಲ್ಲಿ. ಬಾಬಾರೋ ಗೋಪಾಲ ಬಾಬಾರೋ ಬಾಬಾರೋ ಗೋಪಾರೋ ಗೋಪಾಲ ಗೋಪಾಲ ಹರಿವನಮಾಲ ಹರಿವನಮಾಲ ಹರಿವನಮಾಲ. ಬಾಬಾ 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 ಬಾಬಾ.
ಏನಾಯ್ತಾ?
ಅಯ್ಯೋ.
ಆ? ಸಾವಾರಿಸಿಕೋ ಸಾವಾರಿಸಿಕೋ.
ಇಷ್ಟೊತ್ತಿಗೆ ಸತಿ ಸಾವಾತಿದ್ದೇನು ಏನು ಸಾವಾರ್ಸ್ಕೊಂಡೆ?
ಹಾಗಲ್ಲ.
ಅದಲ್ಲ ಪುಣ್ಯಾತ್ಮ.
ಅಷ್ಟು ಸುಲಭದಲ್ಲ ನಾವು ಸಾಯುವುದಿಲ್ವಾ?
ಹಾ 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 ಹಾ.
ಸತ್ವೆ ಅಂತಾದ್ರೆ ಪುಣ್ಯ ಇದು.
ಹಾ. ಹೌದಲ್ಲ?
ಹ್ಮ್.
ನಾನೇನಾಗಿದ್ದೆ ನೀನೇನಾಗಿದ್ದೆ ಅಂತ ಕೇಳ್ತೀಯಲ್ಲ.
ಹಾ.
ನಂಗೆಲ್ಲ ನೆನಪು ಬಂತ.
ಎಲ್ಲ ಸ್ವಲ್ಪ ಮುಂದೋಗು.
ಅದು ನೆನಪು ನೆನಪು.
ನೆನಪಿಗೆ ಬಂತು.
ಯಾಕೆ ಗೊತ್ತಾ?
ಹಾ.
ನೀ ಅಮೃತ ನಂದಿರ್ತೀಯಲ್ಲ ತಲೆ ಮೇಲೆ.
ಅಮೃತ ನಂಜ.
ಹಾ.
ಅಮೃತ ಹಸ್ತ.
ಹೌದು ಹೌದು ಹೌದು.
ಹ್ಮ್.
ಹಿಂದೆ ನೀನು ಸೀಕಟ್ಟಿ ಆಗಿದ್ದೀಯಲ್ಲ.
ಎಂತ ಸೀಕಡ್ಡಿ?
ಅದು.
ಶ್ರೀಕೃಷ್ಣ.
ಹೌದು ಹೌದು.
ಹ್ಮ್.
ನಾನು ನಿನ್ನ ಮಿತ್ರ ವಿಜಯ ಆಗಿದ್ದೇನೆ.
ಆ.
ಹಿಂದೆ ನಾವು ಹಿಂಗಿಲ್ಲ ಇದ್ದಿತ್ತು.
ಹಿಂದಿಗಿಲ್ಲ.
ಆಹಾ.
ಮತ್ತೆ ಹೇಗೆ?
ನಾವು ಬಾಲ ಇದ್ದಿತ್ತು.
ಬಾಲಕ.
ಹೌದು ಹೌದು.
ಆ.
ಅದು ಒಂದ ಎರಡು ಪ್ರಕರಣ ಮಾಡಿದ್ದು ಮಾರ.
ಎಷ್ಟು ಮಾಡಿದ್ದೇವೆ?
ನಿಮ್ಮ ಪ್ರೀತಿಯ ದನ ಉಂಟಲ್ಲ, ಆ ದನ ಕಳೆದೋದ ಕ್ಷಣ ಹುಡ್ಕೊಂಡು ಬರೋಕ್ಕಾಗಿ ನಾವಿಬ್ರು ಹೋಗ್ತಲ್ಲ.
ಆ. ಆ. ಅಲ್ವಾ?
ಅಷ್ಟೊತ್ತಿಗೆ ಇವ್ರು ಬಂದ್ರಲ್ಲ ಅಲ್ಲಿಗೆ.
ಯಾರು ಬಂದಿದ್ದು?
ಹಕ್ಕಸ್ರು.
ಹಾ?
ಹಕ್ಕಸ್ರು.
ಅಕ್ಕಸರು, ರಕ್ಕಸರು.
ಒಬ್ಬರ ಇಬ್ಬರ ಮಾರ.
ಆ.
ಸಕಟ, ಧೇನುಕ, ಬಕ, ಪ್ರಲಂಬ, ವಾತ, ಪಿತ್ತ, ಕಫ, ಕೆಮ್ಮ, ದಮ್ಮ.
ಆ. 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 ಎಲ್ಲ ಶುರುವಾಗ್ತದೆ. ಆದ್ರೂ
ಸರಿಯಾ ಇಲ್ಲ.
ಸರಿ ಆಗೋ ಲಕ್ಷಣ ಕಾಣಿಸುವುದಿಲ್ಲ.
ಅಂತ ಸರಿ ಆತ್ಲಪ್ಪ, ಈ ವರ್ಷ ಹಿಂಗೆ ಬಹುಶಃ.